BBMP news 9ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು. ಕುಣಿಗಲ್ ತಾಲೂಕಿನ ಉಜ್ಜನಿ ಗ್ರಾಮವು ಶ್ರೀ ಚೌಡೇಶ್ವರಿ ದೇವಿಯು ನೆಲೆಸಿರುವ ಪುಣ್ಯಕ್ಷೇತ್ರ. ಈ ಕ್ಷೇತ್ರವು ಹೇಮಗಿರಿ, ರಾಮಗಿರಿ, ಕೃಷ್ಣಗಿರಿಯ ಮಧ್ಯೆ ಇದೆ. ಈ ಕ್ಷೇತ್ರದಲ್ಲಿ ಸಿದ್ಧರು ಹಾಗೂ ಮಹಾಪುರುಷರು ನೆಲೆಸಿರುವ ಬಗ್ಗೆ ಕುರುಹುಗಳು, ಕವಿಗಂಧರುಗಳು ಸಾಕ್ಷಿಯಾಗಿವೆ. ಉಜ್ಜನಿ ಗ್ರಾಮವನ್ನ ವಿಕ್ರಮಾದಿತ್ಯ ಮಹಾರಾಜ ಸ್ಥಾಪಿಸಿ ತನ್ನ ರಾಜಧಾನಿಯಾದ ಉಜ್ಜನಿ ಹೆಸರನ್ನ ಈ ಊರಿಗೆ ಇಟ್ಟಿದ್ದಾರೆ ಎಂದು ಪ್ರತೀತಿ ಇದೆ. ವಿಕ್ರಮಾದಿತ್ಯನು ಹಲವಾರು ರಾಜ್ಯಗಳನ್ನ ಜಯಿಸಿ ಬೇಟೆಗೆಂದು ಈ ಕ್ಷೇತ್ರಕ್ಕೆ ಬಂದಾಗ ಮೊಲವೇ ಹುಲಿಯನ್ನ ಹಿಮ್ಮೆಟ್ಟಿಸಿದ ಪ್ರಸಂಗವನ್ನ ಕಂಡು ಈ ಕ್ಷೇತ್ರದಲ್ಲಿ ಯಾವುದೋ ಒಂದು ದಿವ್ಯಶಕ್ತಿ ಇರಬಹುದೆಂದು ಪರೀಕ್ಷಿಸಿ ನೋಡಲಾಗಿ ಶ್ರೀ ಚೌಡೇಶ್ವರಿ ದೇವಿ ನೆಲೆಗೊಂಡಿರುವುದನ್ನ ಅರಿತುಕೊಂಡ್ರು.
ಉಜ್ಜಯಿನಿ ಚೌಡೇಶ್ವರಿ ದೇವಿಯ ಜಾತ್ರಾ ಮಹೋತ್ಸವ ಹಾಗೂ ಬ್ರಹ್ಮ ಮಹೋತ್ಸವದ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸ್ತಾ ಇದ್ದೀನಿ. ಲಕ್ಷಾಂತರ ಜನ ರಾಜ್ಯಾದ್ಯಂತ ಉಜ್ಜಯಿನಿಯ ಚೌಡೇಶ್ವರಿ ಜಾತ್ರಾ ಮಹೋತ್ಸವದಲ್ಲಿ ಬರ್ತಾ ಇದ್ದಾರೆ. ಮಂಡ್ಯ ಜನತೆಯ ತಾಯಿಯ ಭಕ್ತಾದಿಗಳಿಗೋಸ್ಕರ ವಿಶೇಷ ಬಸ್ಸಿನ ವ್ಯವಸ್ಥೆ ಕೂಡ ಏರ್ಪಾಡಾಗಿದೆ. ಬನ್ನಿ, ಭಾಗವಹಿಸಿ. ನಮಸ್ಕಾರ.
ನಮ್ಮೂರ ಜಾತ್ರೆಯ ನೋಡೋಣ ಬನ್ನಿ. ದಿನಾಂಕ 14/4/2025ರ ಸೋಮವಾರದಿಂದ 18/4/2025ರ ಶುಕ್ರವಾರದವರೆಗೆ ತುಮಕೂರು ಜಿಲ್ಲೆ ಕುಣಿಗಲ್ ತಾಲೂಕಿನ ಹುಲಿಯೂರು ದುರ್ಗ ಹೋಬಳಿಯ ಉಜ್ಜನಿಯಲ್ಲಿ ಶ್ರೀ ಚೌಡೇಶ್ವರಿ ಜಾತ್ರಾ ಮಹೋತ್ಸವ ಹಾಗೂ ಬ್ರಹ್ಮ ರಥೋತ್ಸವ ನಡೆಯಲಿದೆ.
ನಮಸ್ಕಾರ, ನಾನು ಡಾಕ್ಟರ್ ರಂಗನಾಥ್, ನಿಮ್ಮ ಶಾಸಕನಾಗಿ ಬರುವ ಈ ತಿಂಗಳು 15, 16, 17 ನಡೆಯುವಂಥ ಉಜ್ಜಯಿನಿಯ ಚೌಡೇಶ್ವರಿ ಬ್ರಹ್ಮ ಮಹೋತ್ಸವದ ರಥೋತ್ಸವದ ಅಂಗವಾಗಿ ಎಲ್ಲ ಭಕ್ತಾದಿ ವೃಂದದವರೆಗೂ ತಾವೆಲ್ಲ ಬರಬೇಕು ಅಂತ ನಾನು ವಿನಂತಿಸ್ಕೊಳ್ತೇನೆ. ಮೂಲಭೂತ ಸೌಕರ್ಯಗಳಿಂದ ಹಿಡಿದು ನೀರಿಂದ ಹಿಡಿದು ಬಸ್ಸಿನ ಸಂಚಾರಕ್ಕೆ ಎಲ್ಲ ಅನುಕೂಲತೆಗಳನ್ನು ಮಾಡಿಕೊಟ್ಟಿದ್ದೇವೆ. ತಾವೆಲ್ಲ ಬರಬೇಕು, ನಾನು ಸಹ ಬರ್ತೇನೆ. ನಾವೆಲ್ಲ ಬಂದು ಚೌಡೇಶ್ವರಿ ದೇವಿಯ ಆಶೀರ್ವಾದವನ್ನು ಪಡೆಯೋಣ. ಧನ್ಯವಾದಗಳು.
ಶ್ರೀ ಶಕ್ತಿಪೀಠ ಉಜ್ಜನಿ ಚೌಡೇಶ್ವರಿ ಅಮ್ಮನವರ ಜಾತ್ರಾ ಮಹೋತ್ಸವ ಹಾಗೂ ಬ್ರಹ್ಮರಥೋತ್ಸವ ದಿನಾಂಕ 14/4/2025 ಸೋಮವಾರ ಆರತಿ ಮಹೋತ್ಸವ. ರಾತ್ರಿ 8 ಗಂಟೆಗೆ ತುಮಕೂರಿನ ಹೆಸರಾಂತ ಲೀಸಾ ಅರ್ಪಿಸುವ ಅಪ್ಪು ಮೆಲೋಡಿಸ್ ತಂಡದಿಂದ ರಸಮಂಜರಿ ಕಾರ್ಯಕ್ರಮ. ದಿನಾಂಕ 15/4/2025 ಮಂಗಳವಾರ ಕೊಂಡೋತ್ಸವ. ಸಂಜೆ 5 ಗಂಟೆಗೆ ಅಗ್ನಿಕುಂಡ ಪ್ರತಿಷ್ಠಾಪನೆ. ರಾತ್ರಿ 7:30 ಅರುಣ್ ಮೆಲೋಡಿಸ್ ತಂಡದವರಿಂದ ರಸಮಂಜರಿ ಕಾರ್ಯಕ್ರಮ. ದಿನಾಂಕ 16/4/2025 ಬುಧವಾರ ಬ್ರಹ್ಮ ರಥೋತ್ಸವ ಸಂಜೆ 5 ಗಂಟೆಗೆ, ಉಯ್ಯಾಲೆ ಉತ್ಸವ ರಾತ್ರಿ 7:30ಕ್ಕೆ, ಮುತ್ತಿನ ಪಲ್ಲಕ್ಕಿ ಉತ್ಸವ ರಾತ್ರಿ 10 ಗಂಟೆಗೆ.
ರಾತ್ರಿ 8 ಗಂಟೆಗೆ ಜನಪದ ಝೇಂಕಾರ, ಜನಪದ ಗೀತೆಗಳ ಸಂಗೀತ ಕಾರ್ಯಕ್ರಮ. ವಿಶ್ವ ಪ್ರಸಿದ್ಧ ಜನಪದ ಕಲಾವಿದ ಶ್ರೀ ಗುರುರಾಜ್ ಹೊಸಕೋಟೆ ಮತ್ತು ತಂಡದವರಿಂದ ಸರ್ವರಿಗೂ ಆಧಾರದ ಸುಸ್ವಾಗತ. ಚೌಡೇಶ್ವರಿ ದೇವಿಯ ಜಾತ್ರಾ ಮಹೋತ್ಸವಕ್ಕೆ ನೀವು ಕೂಡ ಪಾಲ್ಗೊಂಡು ತಾಯಿಯ ಆಶೀರ್ವಾದವನ್ನ ಪಡೆಯಿರಿ ಎಂದು BBMPNEWS ವತಿಯಿಂದ ಕೋರುತ್ತಿದ್ದೇವೆ.